ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಒಂದಷ್ಟು ಸುದ್ದಿಗಳಂತೂ ಪ್ರತಿದಿನ ಬರ್ತಾನೆ ಇದೆ ಮೀಡಿಯಾಗಳಲ್ಲಿ ಮತ್ತು ಈ ಪ್ರಿಂಟ್ ಮೀಡಿಯಾಗಳಲ್ಲಿ. ತುಂಬಾ ಜನ ಕೇಳ್ತಾ ಇದ್ರು, ಒಳ ಮೀಸಲಾತಿ ಜಾರಿ ಆಗೋವರೆಗೂ ಕೂಡ ಯಾವುದೇ ರೀತಿಯ ಹೊಸ ನೋಟಿಫಿಕೇಶನ್ ಇಲ್ಲಿ ಆಗಲ್ಲ ಅಂತಕ್ಕಂಥ ಸುದ್ದಿಗಳು ಕೂಡ ತುಂಬಾ ಕಡೆ ಹರಿದಾಡ್ತಾ ಇತ್ತು. ಅದನ್ನ ಆಲ್ಮೋಸ್ಟ್ CM ಅಧ್ಯಕ್ಷತೆಯಲ್ಲೂ ಕೂಡ ಎಲ್ಲ ಡಿಸ್ಕಷನ್ಸ್ ಆಗಿತ್ತು. ಈಗ ಮತ್ತೊಂದು CM ಅಧ್ಯಕ್ಷತೆಯಲ್ಲಿ ಒಂದು ಮಹತ್ವದ ಒಂದು ಸಭೆಯನ್ನ ಇವತ್ತು ಕರೆದಿದ್ರು. ಅದರಲ್ಲಿ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ವಿಚಾರಗಳು ಚರ್ಚೆ ಆಗಿವೆ ಎಲ್ಲವನ್ನ ಹೇಳ್ಬಿಡ್ತೀನಿ. ಸೊ ಚರ್ಚೆ ಆದ ನಂತರದಲ್ಲಿ ಯಾವ ರೀತಿಯಾದಂಥ ಡೆಸಿಷನ್ ಇದಕ್ಕೆ ಸಂಬಂಧಪಟ್ಟಾಗ ತಗೊಂಡಿದ್ದಾರೆ ಅಂತ ಕ್ವಿಕ್ ಆಗಿ ಮುಗಿಸ್ಬೋಣ. ಈಗ ಒಳ ಮೀಸಲಾತಿ ಜಾರಿ ತನಕ ನೇಮಕಾತಿ ಬಡ್ತಿಗೆ ತಡೆ, CM ಸಭೆಯಲ್ಲಿ ಮಹತ್ವದ ನಿರ್ಧಾರ ಅಂತ ಹೇಳಿದ್ದಾರೆ. ಸೊ ಯಾವ ರೀತಿಯ ಒಂದು ನಿರ್ಧಾರವನ್ನ ಒಂದು ಸಭೆಯಲ್ಲಿ ತಗೊಂಡಿದ್ದಾರೆ ಅಂತ. ಈಗ ಒಳ ಮೀಸಲಾತಿ ಸಂಬಂಧ ಈಗ ಏನು ರಚನೆಯಾಗಿದೆ, ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಒಂದು ಸಮಿತಿ ವರದಿ ನೀಡಿ ಒಳ ಮೀಸಲಾತಿಗೆ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವವರೆಗೆ ಯಾವುದೇ ರೀತಿಯ ನೇಮಕಾತಿ, ಬಡ್ತಿ ಸೇರಿ ಇನ್ನಿತರ ಪ್ರಕ್ರಿಯೆಗಳನ್ನು ನಡೆಸಬಾರದು ಅಂತ, ನಡೆಸದಿರಲು ಸರ್ಕಾರ ನಿರ್ಧಾರ ಮಾಡಿದೆ. ಸೊ ಯಾರಿಗೆ ಇದನ್ನ ಜವಾಬ್ದಾರಿ ವಹಿಸಿದ್ರೆ ಅಂದ್ರೆ, ಸೊ ನಿವೃತ್ತ ನ್ಯಾಯಮೂರ್ತಿ ಆದಂತ ನಾಗಮೋಹನ್ ದಾಸ್ ಅಂತ ಅವರ ನೇತೃತ್ವದಲ್ಲೇ ಈ ಒಂದು ಸಮಿತಿ ವರದಿಯನ್ನೇ ಕೊಡಬೇಕಾಗಿದೆ. ಸೊ ಅಲ್ಲಿವರೆಗೂ ಯಾವುದೇ ರೀತಿ ನೋಟಿಫಿಕೇಶನ್ ಆಗೋದಾಗ್ಲಿ ಅಥವಾ ಬಡ್ತಿ ಪ್ರಕ್ರಿಯೆಗಳನ್ನ ಹಮ್ಮಿಕೊಳ್ಳೋದಾಗ್ಲಿ ಯಾವುದು ಬೇಡ ಅಂತ ಕ್ಲಿಯರ್ ಕಟ್ ಆಗಿ ಹೇಳ್ಬಿಟ್ಟಿದ್ದಾರೆ ಈಗ. ಸೊ ಇಲ್ಲಿ ಮುಂದುವರೆದಂತೆ ಹೇಳ್ತಾರೆ ನೋಡಿ, ಇಲ್ಲಿದೆ ಈಗ. ಜೊತೆಗೆ ಈ ವಾರದೊಳಗೆ ಮಧ್ಯಂತರ ವರದಿ ನೀಡುವಂತೆ ಸಭೆಯಲ್ಲಿ ಹಾಜರಿದ್ದ ವರದಿ ಹೊಣೆಗಾರಿಕೆ ಹೊಂದಿರುವ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ ಸೂಚನೆ ನೀಡಲಾಯಿತು ಅಂತ. ಯಾಕಂದ್ರೆ ತುಂಬಾ ಡಿಲೇ ಆಗ್ತಾ ಇದೆ, ಈಗ ಎಲ್ಲಾ ಕಡೆ ಕ್ವಶನ್ಸ್ ಇದಕ್ಕೆ ಸಂಬಂಧಪಟ್ಟಾಗ ಬಂದಿದೆ, ನೋಟಿಫಿಕೇಶನ್ ಮಾಡಿ ಇದನ್ನ ನೀವು ಒಳ ಮೀಸಲಾತಿ ಒಳ ಮೀಸಲಾತಿ ಅಂತ ಅನ್ಕೊಂಡು ಎಷ್ಟೋ ಇಲಾಖೆಗಳಲ್ಲಿ ಅಧಿಸೂಚನೆ ಆಗ್ತಾ ಇಲ್ಲ, ಇದರಿಂದ ಅದು ತುಂಬಾ ಜನರಿಗೆ ತೊಂದರೆ ಆಗುತ್ತೆ ಆಸ್ಪಿರೆಂಟ್ಸ್ಗೆಲ್ಲ ಅಂತಕ್ಕಂಥ ಸುದ್ದಿಗಳು ಈಗ ಬರ್ತಾ ಇದೆ. ಹಾಗಾಗಿ ಸೊ ಹೇಗಾದ್ರೂ ಮಾಡಿ ಈ ವಾರದೊಳಗೆ ಮಧ್ಯಂತರ ವರದಿಯನ್ನು ನೀಡುವಂತೆ ಸಭೆಯಲ್ಲಿ ಹಾಜರಿದ್ದಂತೆ ಯಾರಿದ್ರು ಇವತ್ತು ಅವರೇ ಇದ್ರು. ಈಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು, ಅವರಿಗೆ ಸೂಚನೆಯನ್ನು ನೀಡಲಾಗಿದೆ. ಅದಾದ ನಂತರದಲ್ಲಿ ಸಂಪೂರ್ಣವಾದಂಥ ಸಮೀಕ್ಷೆ ನಡೆಸಿ ಒಂದು ತಿಂಗಳೊಳಗೆ ಅಂತಿಮ ವರದಿ ಸಲ್ಲಿಸುವಂತೆ ನಿರ್ದೇಶನ ಮಾಡಲಾಗಿದೆ ಅಂತ ಈಗ ಹೇಳಿದ್ದಾರೆ ಅವರು. ಸೊ ಮುಂದುವರೆದಂತೆ ಅಲ್ಲದೆ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ಸಲ್ಲಿಸುವ ಒಳ ಮೀಸಲಾತಿ ಕುರಿತ ವರದಿಯನ್ನ ಸಚಿವ ಸಂಪುಟಕ್ಕಿಟ್ಟು ಅಲ್ಲಿ ನಿರ್ಧಾರ ತೆಗೆದುಕೊಂಡು ಜಾರಿಗೊಳಿಸುವ ಕುರಿತು ಸಭೆಯಲ್ಲಿ ನಿರ್ಧರಿಸಲಾಯಿತು ಅಂತ ಹೇಳಿದ್ದಾರೆ ಈಗ. ಸೊ ಅವರು ನಾಗಮೋಹನ್ ದಾಸ್ ಅವರು ಅವರ ನೇತೃತ್ವದ ಒಂದು ಆಯೋಗ ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಾಗಿ ಒಂದು ವರದಿಯನ್ನ ಸಲ್ಲಿಸುತ್ತೆ, ಅದನ್ನ ಸಚಿವ ಸಂಪುಟಕ್ಕಿಟ್ಟು ಅಲ್ಲಿ ನಿರ್ಧಾರವನ್ನು ತೆಗೆದುಕೊಂಡು ಜಾರಿಗೊಳಿಸ್ತಕ್ಕಂಥ ಕುರಿತ ಒಂದು ಸಭೆಯಲ್ಲಿ ನಿರ್ಧರಿಸಲಾಯಿತು ಅಂತ ಹೇಳ್ತಾ ಇದ್ದಾರೆ. ಇನ್ನು ಪರಿಶಿಷ್ಟ ಮೀಸಲಾತಿ ಸರ್ಕಾರದ ಒಳಜಾತಿ ಮತ್ತು ಪಂಗಡಗಳಲ್ಲಿ ಮೀಸಲಾತಿ ಕಲ್ಪಿಸ್ತಕ್ಕಂಥ ಸಂಬಂಧ ಮುಖ್ಯಮಂತ್ರಿಯವರ ಕಾವೇರಿ ನಿವಾಸದಲ್ಲಿ ಸೋಮವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಈ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ ಅಂತ ಹೇಳ್ತಾರೆ. ಸೊ ಅವ್ರೇನ್ ಹೇಳಿದ್ರೆ ಈಗ, ಸೊ ವಿತಿನ್ 1 ವೀಕ್ ಒಳಗಡೆ ಫಸ್ಟ್ ಅಟ್ಲೀಸ್ಟ್ ಒಂದು ಮಧ್ಯಂತರ ವರದಿಯನ್ನ ಕೊಡಿ, ಅದಾದ ನಂತರದಲ್ಲಿ ಒಂದು ಪೂರ್ಣ ಪ್ರಮಾಣದ ವರದಿಯನ್ನ ವಿತಿನ್ 1 ಮಂತ್ ಒಳಗಡೆ ನೀವು ಕೊಡ್ಲೇಬೇಕು ಅಂತಕ್ಕಂಥ ಸೂಚನೆಯನ್ನ ಈಗ ಅವರಿಗೆ ಕೊಟ್ಟಿರುವಂತದ್ದು.
ನೋಡಿ ಇಲ್ಲಿದೆ ಈಗ. ಸೊ ಇದರಿಂದ ಏನಾಗುತ್ತೆ, ಈ ನೇಮಕಾತಿ ಬಡ್ತಿಗೆ ಮತ್ತು ತಡೆ ಆಗುತ್ತೆ ಅಂತ. ಸೊ ಹೇಗೆ ಅಂತ, ಸೊ ಒಳ ಮೀಸಲಾತಿ ಅಂತಕ್ಕಂಥದ್ದು ಜಾರಿಯಾಗುವವರೆಗೂ ಇಲಾಖೆ, ನಿಗಮ ಮಂಡಳಿಗಳು, ಸರ್ಕಾರಿ ಸಂಸ್ಥೆಗಳಲ್ಲಿ ನೇಮಕಾತಿ ಬಡ್ತಿ ಪ್ರಕ್ರಿಯೆ ನಡೆಸದಂತೆಯೂ ಸಭೆಯಲ್ಲಿ ನಿರ್ಧಾರ ಮಾಡಲಾಗಿದೆ. ಸದ್ಯ ನೇಮಕಾತಿ ಪ್ರಕ್ರಿಯೆ ನಡೆಸಿದ್ರೆ ಒಳ ಮೀಸಲಾತಿ ಜಾರಿ ಸಮಸ್ಯೆ ಆಗಲಿದೆ ಅಂತ. ಅದಕ್ಕೆಲ್ಲ ಈಗ ರಿಕ್ರೂಟ್ಮೆಂಟ್ ಕಾರ್ಡ್ ಅಂತ ಬಂದಾಗ ಈಗ ಒಳ ಮೀಸಲಾತಿ ಜಾರಿ ಆಯಿತು ಅಂದ್ರೆ ಸೊ ಅದರ ಮುಖಾಂತರವಾಗಿ ಕೂಡ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಇರುತ್ತೆ. ಬಟ್ ನೋಟಿಫಿಕೇಶನ್ ಮಾಡಿಬಿಟ್ರೆ ಇದು ಅಪ್ಲಿಕೇಬಲ್ ಆಗಲ್ಲ ತುಂಬಾ ಜನರಿಗೆ ಅಂತಕ್ಕಂಥದ್ದು ಅವ್ರ ಉದ್ದೇಶ ಆಗಿರ್ಬೋದು. But whatever it may be, but delay ಮಾಡೋದಂತೂ ಮಾಡಬಾರ್ದಲ್ಲ, it is very important ಈಗ. ಸೊ ಯಾವುದೇ ಒಂದು ಸ್ಥಾನಕ್ಕೆ ನೇಮಕಾತಿ ಮಾಡಿದ್ರೆ ಅಥವಾ ಬಡ್ತಿ ನೀಡಿದ್ರೆ ಅಲ್ಲಿಗೆ ಒಳ ಮೀಸಲಾತಿ ಅಡಿ ಅರ್ಹತೆ ಹೊಂದಿರುವ ಪರಿಶಿಷ್ಟ ಜಾತಿ ಅಥವಾ ಪಂಗಡದವರನ್ನ ನೇಮಿಸಬೇಕಾದ ಸಂದರ್ಭದಲ್ಲಿ ಸಮಸ್ಯೆ ಉಂಟಾಗಲಿದೆ ಅಂತ. ಸೊ ಮೇನ್ಲಿ ಹಾಗಾಗಿ ಒಳ ಮೀಸಲಾತಿ ಕುರಿತು ಸ್ಪಷ್ಟ ನಿರ್ಧಾರವನ್ನು ನಾವು ಕೈಗೊಳ್ಳೋ ತನಕ ಅಥವಾ ತೆಗೆದುಕೊಳ್ಳೋ ತನಕ ಸರ್ಕಾರ ಎಲ್ಲಾ ಇಲಾಖೆ, ನೋಡಿ ಎಲ್ಲಾ ಇಲಾಖೆ ಅಂತ ಹೇಳ್ಬಿಟ್ಟಿದ್ದಾರೆ, not only one department, ಎಲ್ಲಾ ಇಲಾಖೆ ಮತ್ತು ನಿಗಮಗಳಲ್ಲಿ ನೇಮಕಾತಿ ಮತ್ತು ಬಡ್ತಿ ತಡೆ ಇಡತಕ್ಕಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸಲಾಗಿದೆ. ಇವತ್ತಿನ CM ನೇತೃತ್ವದ ಒಂದು ಸಭೆಯಲ್ಲಿ ಚರ್ಚೆ ಆಗಿರ್ತಕ್ಕಂಥ ವಿಷಯಗಳಿದು ಮತ್ತೆ ಅವರು ನಿರ್ಧಾರವನ್ನು ತೆಗೆದುಕೊಂಡಂಥ ವಿಚಾರಗಳಿಷ್ಟೇ ಈಗ. ಸೊ ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮ್ಮತಿಯನ್ನು ಕೊಟ್ಟಿದ್ದಾರೆ ಅಂತ ಒಂದು ಇಲ್ಲಿ ಸುದ್ದಿ ಬಂದಿರುವಂಥದ್ದು ನೋಡಿ ಇಲ್ಲಿ ಹೇಳಿದ್ದಾರೆ. ಸೊ ಎಂಪರಿಕಲ್ ಡಾಟಾ ಪಡೆಯಲು ಸೂಚನೆ ಅಂತ. ಏನ್ ಎಂಪರಿಕಲ್ ಡಾಟಾ ಇದು? ಇಲಾಖೆ, ನಿಗಮ ಮಂಡಳಿಗಳು ಸೇರಿ ಸರ್ಕಾರಿ ಸಂಸ್ಥೆಗಳಲ್ಲಿ ಎಷ್ಟು ಮಂದಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತ ಎಂಪ್ಲಾಯೀಸ್ ಇದ್ದಾರೆ, ಅಂದ್ರೆ ನೌಕರರಿದ್ದಾರೆ ಎಂಬ ವೈಜ್ಞಾನಿಕ ಮಾಹಿತಿಯನ್ನು ಒಳಗೊಂಡಂತ ಒಂದು ಡೇಟಾ ಅದು. ಅದನ್ನ ಇಲ್ಲಿ ಎಂಪರಿಕಲ್ ಡೇಟಾ ಅಂತ ಹೇಳ್ತಾರೆ. ಸೊ ಅದನ್ನ ಪಡೆಯುವಂತೆ ಸಭೆಯಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಅವರಿಗೆ ಹೇಳಾಯ್ತು ಅಂತ. ಅಂದ್ರೆ ಎಲ್ಲೆಲ್ಲಿ ಯಾವ ಡಿಪಾರ್ಟ್ಮೆಂಟ್ಸ್ ಎಷ್ಟು ಜನ ಇದಕ್ಕೆ ಸೇರಿದಂಥವ್ರು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ. ಸೊ ಅದರ ಆಧಾರದಲ್ಲಿ ವರದಿಯನ್ನು ಸಿದ್ಧಪಡಿಸಿ SC ST ನೌಕರರ ಅಥವಾ ಉಪಜಾತಿಗಳ ನಿಖರ ಮಾಹಿತಿಯನ್ನು ಒಳಗೊಂಡ ವರದಿಯನ್ನು ಸಿದ್ಧಪಡಿಸಿ ಅದನ್ನು ಕೂಡ ನೀವು ಸಬ್ಮಿಟ್ ಮಾಡಿ ಅಂತ ಸೂಚನೆಯನ್ನು ಕೊಡಲಾಗಿದೆ ಅಂತ CM ಹೇಳಿದ್ದಾರೆ ಅವರಿಗೆ. ಇನ್ನು ದಾಸ್ ಅವರಿಗೆ ಸಭೆಯಲ್ಲಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಡಾಕ್ಟರ್ HC ಮಹದೇವಪ್ಪನವರು, KH Muniyappa, RB Timmapur, Priyank Kharge, Shivaraj Tangadagi, ಸರ್ಕಾರದ ಅಪಾರ ಮುಖ್ಯ ಕಾರ್ಯದರ್ಶಿಗಳು LK Atiq ಇವರೆಲ್ಲ ಸೊ ಆ ಒಂದು ಮಹತ್ವದ ಸಭೆಯಲ್ಲಿ ಹಾಜರಿದ್ದರು ಅಂತಕ್ಕಂಥದ್ದು ಒಂದು ಸುದ್ದಿ. ಆಲ್ಮೋಸ್ಟ್ ಅದು ಫೇರ್ ಆಗಿದೆ, ಬಟ್ ನೋಡಬೇಕು ಈಗ. ಫಸ್ಟ್ ಮಧ್ಯಂತರ ವರದಿಯನ್ನು ಕೊಡಿ ಅಂತ ಹೇಳಿದ್ದಾರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ. ಅದಾದ ನಂತರದಲ್ಲಿ ವಿತಿನ್ 1 ಮಂತ್ ಅಲ್ಲಿ ಪೂರ್ಣ ಪ್ರಮಾಣದಲ್ಲಿ ವರದಿಯನ್ನು ಕೊಡಿ ಅಂತ ಅವರಿಗೆ ಈಗ ಸೂಚನೆಯನ್ನು ಕೊಟ್ಟಿದ್ದಾರೆ. ನೋಡಬೇಕು ಎಷ್ಟು ಬೇಗ ಈ ಪ್ರಕ್ರಿಯೆಗಳನ್ನು ಪೂರ್ಣಗೊಂಡು ಆ ವರದಿ ಜಾರಿಯಾಗುತ್ತೆ ಅಂತ. ಸೊ ಸಾಧ್ಯವಾದಷ್ಟು ಬೇಗ ಜಾರಿಯಾಗಿ ಯಾರ್ಯಾರು ಯಾವ್ಯಾವ ಇಲಾಖೆಗಳಲ್ಲಿ ಎಕ್ಸಾಮನ್ನು ಬರೀಬೇಕು ಅಂತ ಅನ್ಕೊಂಡಿದ್ದಾರೋ ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ಹಾರೈಸ್ತಾ ಆಶಿಸ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.